ಹಾಯ್, ಹಲೋ, ನಮಸ್ಕಾರ. ಇವತ್ತು ನಾನು ಮಾತಾಡ್ತಾ ಇರೋದು ಕನ್ನಡ ಇಂಡಸ್ಟ್ರಿಯಲ್ಲಿ ನಡೀತಿರೋ ಫ್ಯಾನ್ ವಾರ್ ಬಗ್ಗೆ ಅಂತಲೇ ಹೇಳ್ಬೋದು. ಯಾಕಂದರೆ ಇದು day by day fan war directly impact on Kannada cinema ಅಂತಲೇ ಹೇಳ್ಬೋದು. ಮತ್ತು ಥಿಯೇಟ್ರಿಕಲ್ ಕಲೆಕ್ಷನ್ ಮೇಲೂ ಇದು ಇಂಪ್ಯಾಕ್ಟ್ ಆಗ್ತೈತೆ. ಯಾಕಂದರೆ ಒಂದು ಕನ್ನಡ ಆ ಸಿನಿಮಾ ಇಂಡಸ್ಟ್ರಿಯಲ್ಲಿ ಮಾತ್ರ ಈ ಫ್ಯಾನ್ ವಾರ್ ಆಗ್ತೈತೆ ಅಂತ ಹೇಳೋದ್ಕಿಂತ ಎಂಟೈರ್ ಇಂಡಸ್ಟ್ರಿಯಲ್ಲೇ ಆಗ್ತಾ ಇದೆ. ಬಟ್ ಕನ್ನಡ ಇಂಡಸ್ಟ್ರಿಯಲ್ಲಿ ಜಾಸ್ತಿ ಫ್ಯಾನ್ ವಾರ್ ಆಗ್ತೈತೆ ಅಂತಲೇ ಹೇಳ್ಬೋದು. ಅದು ಬಿಟ್ಟು ಕನ್ನಡ ಸಿನಿಮಾದಲ್ಲಿ ಒಬ್ಬ ಹೀರೋ ಸಿನಿಮಾ ಹೀರೋ ಅಭಿಮಾನಿಗಳು ಇನ್ನೊಬ್ಬ ಹೀರೋ ಅಭಿಮಾನಿಗಳ ಸಿನಿಮಾ ನೋಡಲ್ಲ ಅಂತಂದ್ರೆ ಇಲ್ಲಿ ಕನ್ನಡ ಇಂಡಸ್ಟ್ರಿ ಉದ್ಧಾರ ಆಗ್ತೈತೆ ಅಂತಾನೆ ಒಂದು ಪ್ರಶ್ನೆ ಕಾಣ್ತೈತೆ. ಅದರಿಂದ ಒಬ್ಬ ಕನ್ನಡ ಸಿನಿಮಾ ಎಲ್ಲ ಯೂನಿಟಿಯಾಗಿ ನಿಂತು ಎಲ್ಲ ಕನ್ನಡ ಸಿನಿಮಾನ ನೋಡಿ ಬೆಳೆಸಬೇಕು ಅನ್ನೋದು ನನ್ನ ಅಭಿಪ್ರಾಯ. ಇದೆಲ್ಲರ ಅಭಿಪ್ರಾಯ ಅಂತಲೂ ಹೇಳ್ಬೋದು. ಬಟ್ ಡೇ ಬೈ ಡೇ ಏನಾಗ್ತಾ ಇದೆ, ಒಬ್ಬ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಬ್ಬ ಹೀರೋ ಅಭಿಮಾನಿ ಇನ್ನೊಬ್ಬ ಹೀರೋ ಸಿನಿಮಾನ ಪೈರಸಿ ಮಾಡಿಕೊಂಡು, ಇನ್ನೊಬ್ಬ ಹೀರೋ ಸಿನಿಮಾನ ಇನ್ನೊಬ್ಬ ಹೀರೋ ಅಭಿಮಾನಿಗಳು ಪೈರಸಿ ಮಾಡ್ಕೊಂತ ಹೋಗ್ತಾ ಇದ್ರೆ ಯಾವ ಕನ್ನಡ ಸಿನಿಮಾ ಆದರೂ ಓಡುತ್ತೆ ಹೇಳಿ? ಯಾವ ಕನ್ನಡ ಸಿನಿಮಾ ಆದರೂ ಕಮರ್ಷಿಯಲ್ ಹಿಟ್ ಆಗುತ್ತೆ? ಯಾವ ಸಿನಿಮಾ ಆದರೂ ಸಕ್ಸಸ್ ಕಾಣ್ತಿದೆ ಹೇಳಿ? ಆಗಲ್ಲ. ಅದರಿಂದ ಇದು ಯೂನಿಟಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಯೂನಿಟಿ ಎಷ್ಟು ಇಂಪಾರ್ಟೆಂಟ್ ಅಂದರೆ ಪ್ರತಿಯೊಬ್ಬ ಇಂಡಸ್ಟ್ರಿಯಲ್ಲಿ ಎಲ್ಲ ಹೀರೋ ಸಿನಿಮಾನ ಎಲ್ಲ ಹೀರೋ ಅಭಿಮಾನಿಗಳು ನೋಡಬೇಕು. ಅವಾಗೆ ಕನ್ನಡ ಇಂಡಸ್ಟ್ರಿ ಬೆಳೆಯೋದು. ಇಲ್ಲ ಅಂದರೆ ಇದೇ ಥರ ಇವ್ರು ಮಾಡ್ಕೊಂಡು ಹೋಗ್ತಾ ಇದ್ರೆ ಕನ್ನಡ ಇಂಡಸ್ಟ್ರಿ ಡೌನ್ಫಾಲ್ ಆಗೋದಂತೂ ಸಾಧ್ಯತೆ 200% ಕಾಣಿಸ್ತಿದೆ. ಇವಾಗೆ ಡೌನ್ಫಾಲ್ ಆಗಿದೆ. ಬಟ್ ಈ ಕನ್ನಡ ಇಂಡಸ್ಟ್ರಿನ ಎತ್ತೋಕ್ಕೆ ಒಬ್ಬ
ಯಶ್ ಅವರೇ ಬರಬೇಕು ಅಂತಲೇ ಹೇಳ್ಬೋದು. ಯಾಕಂದರೆ ಇವತ್ತು 4 ವರ್ಷ ಆಯಿತು KGF ಬಂದು, ಇಲ್ಲಿವರೆಗೂ ಯಾವುದೇ ಒಂದು ಸಿನಿಮಾ ಬಂದಿಲ್ಲ ಯಶ್ ಅವ್ರ ಕಡೆಯಿಂದ. ಇನ್ನು ಟಾಕ್ಸಿಕ್ ಬಂದು ಕನ್ನಡ ಇಂಡಸ್ಟ್ರಿಯಲ್ಲಿ ಇಂಥ ಸ್ಟಫ್ ಇರೋ ಆ್ಯಕ್ಟರ್ ಅಂತಲೇ ಹೇಳ್ಬೋದು. ಯಾಕಂದರೆ ಆ ಥರ ಆಗ್ಬಿಟ್ಟಿದೆ. Day by day, day by day ಏನಾಗ್ತಾಯಿದೆ ಅಂದರೆ ಯಶು, ರಿಷಬ್ ಶೆಟ್ಟಿ ಇವ್ರನ್ನ ಇಬ್ಬರನ್ನ ಹೊರತುಪಡಿಸಿ ಕನ್ನಡ ಇಂಡಸ್ಟ್ರಿ ಐತಾ ಅನ್ನೋದೇ ಗೊತ್ತಾಗ್ತಾಯಿಲ್ಲ ಜನಕ್ಕೆ. ಆ ಲೆವೆಲ್ಗೆ ಆಗ್ಬಿಟ್ಟೈತೆ. ಬರೀ ಸದ್ದು ಏನಂದರೆ ಫ್ಯಾನ್ ವಾರು, ಅವ್ರ ಸಿನಿಮಾ ಇವ್ರು ನೋಡಲ್ಲಂತೆ, ಇವ್ರ ಸಿನಿಮಾ ಅವ್ರು ನೋಡಲ್ಲಂತೆ, ಈ ಥರ ನೆಗೆಟಿವ್ ಆಗಿ ಹೆಸರುವಾಸಿ ಆಗೈತೆ ಹೊರತು ಈ ಕಲೆಕ್ಷನ್ ವೈಸ್ ಆಗಿರ್ಬೋದು, ಒಳ್ಳೆ ಸಿನಿಮಾ ಕೊಡ್ತಾರಂತ ಬಂದರೆ 2ರಿಂದ 3 ಹೀರೋಸ್ ಬಿಟ್ಟರೆ ರಿಷಬ್ ಶೆಟ್ಟಿ ಮತ್ತು ರಾಜ್ ಬಿ ಶೆಟ್ಟಿ, ಶೆಟ್ಟಿ ಸಿನಿಮಾಗಳನ್ನ ಹೊರತುಪಡಿಸಿ, ಯಶ್ ಸಿನಿಮಾ ಹೊರತುಪಡಿಸಿ ಇನ್ಯಾರು ಕಾಣಿಸ್ತಾ ಇಲ್ಲ ಕನ್ನಡ ಇಂಡಸ್ಟ್ರಿಯಲ್ಲಿ. ಆ ಥರ ಆಗ್ಬಿಟ್ಟಿದೆ. ಯಾಕಂದರೆ ಒಬ್ಬ ಡಿ ಬಾಸ್ ಅಂತಾರೆ, ಎಂಥ ಕನ್ನಡದಲ್ಲಿ ಹೈಯೆಸ್ಟ್ ಫ್ಯಾನ್ ಬೇಸ್ ಹೊಂದಿದ್ದಾರೋ ಅಂತ ಇವ್ರು ಫ್ಯಾನ್ ವಾರ್ ಮಾಡಿಕೊಂಡ್ರೆ ಇನ್ಸ್ಟಾಗ್ರಾಮಲ್ಲಿ ಬರ್ತಾರೆ, ಕೆಟ್ಟ ಕೆಟ್ಟ ಕಮೆಂಟ್ ಮಾಡ್ತಾರೆ, ಒಬ್ಬ ಹೀರೋ ಬಗ್ಗೆ ಇನ್ನೊಬ್ಬ ಹೀರೋ ಕೆಟ್ಟದಲ್ಲಿ ಮಾತಾಡ್ತಾರೆ, ಇನ್ನೊಬ್ಬ ಹೀರೋ ಬಗ್ಗೆ ಇನ್ನೊಬ್ಬ ಹೀರೋ ಕೆಟ್ಟದಾಗಿ ಮಾತಾಡೋದು, ಕಮೆಂಟ್ ಹಾಕೋದು, ಟ್ರೋಲ್ ಮಾಡೋದು, ಏನು ನಡೀತಾ ಇದೆ ಕನ್ನಡ ಇಂಡಸ್ಟ್ರಿಯಲ್ಲಿ? ಇದ ಮಾಡಬೇಕಾಗಿರೋದು. ಒಳ್ಳೆ ಸಿನಿಮಾ ತೆಗಿಯೋದ್ರ ಮೇಲೆ ಫೋಕಸ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಸರ್ ಈ ಥರ ಸಿನಿಮಾ ತೆಗೀರಿ, ಆ ಥರ ಸಿನಿಮಾ ತೆಗೀರಿ, ಇದೆಲ್ಲ ಮಾಡಬೇಕಾಗಿರೋದು. ಫ್ಯಾನ್ ವಾರ್ ಏನು ಕಿರಿ ಮಾಡ್ತೀರಿ? Fan war it's a waste of time ಅಂತಲೇ ಹೇಳ್ತೀನಿ. ಇದು directly impact on Kannada cinema, Kannada industry ಮೇಲೆ ಯಾವ ಲೆವೆಲ್ಗೆ ಇಂಪ್ಯಾಕ್ಟ್ ಆಗ್ತೈತೆ ಅಂತ ನಿಮ್ಗೆ ಗೊತ್ತಾಗ್ತದೆ. ಯಾಕಂದರೆ ಒಬ್ಬ ಸಿನಿಮಾ ಕೋಟ್ಯಾಂತರ ರೂಪಾಯಿ ದುಡ್ಡಾಕಿ ತೆಗೆದು ಆ ಸಿನಿಮಾನ ನೀವು ನೋಡಲ್ಲ, ನಾನು ಯಶ್ ಅಭಿಮಾನಿ, ನಾನು ಸುದೀಪ್ ಸಿನಿಮಾ ನೋಡಲ್ಲ, ಸುದೀಪ್ ಅಭಿಮಾನಿ, ನಾನು ಡಿ ಬಾಸ್ ಸಿನಿಮಾ ನೋಡಲ್ಲ, ಏನು ನಡೀತಾ ಇದೆ ಇದು? ಯೂನಿಟಿ ಅನ್ನೋದು ಎಲ್ಲಿದೆ? ಯೂನಿಟಿ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು.
ಎಲ್ಲ ಸಿನಿಮಾ ಎಲ್ಲರೂ ನೋಡಬೇಕು. ಪುನೀತ್ ರಾಜ್ಕುಮಾರ್ ಅವ್ರು ಏನು ಹೇಳಿದ್ದಾರೆ,
First day first show Kannada cinema ನೋಡಿ, ಫ್ಯಾನ್ ವಾರ್ ಯಾಕೆ ಅಂತ ಹೇಳಿರೋದು ಪುನೀತ್ ರಾಜ್ಕುಮಾರ್. ಸುಮ್ಮನೆ ಹೇಳ್ತಾರೆ ಹೇಳ್ತಾರೆ ನೋಡ್ರಿ ರಾಜವಂಶ ಅಂತ. ಅವ್ರೊಬ್ರಿಗೆ ಇವತ್ತು ಕೆಟ್ಟದ್ದು ಬಯಸಿಲ್ಲ. ಎಲ್ಲ ಕನ್ನಡ ಸಿನಿಮಾ ನೋಡಿ ಅಂತಾನೆ ಹೇಳ್ತಾರೆ ಇವತ್ತು. ಆ ಥರ ಯಾಕೆ ಇರಲ್ಲ ನೀವು ರೀ? ಆ ಥರ ಇರಬೇಕು. ಆ ಥರ ಇದ್ದಾಗೇನೇನೆ ಪ್ರತಿಯೊಂದು ಕನ್ನಡ ಸಿನಿಮಾ ಓಡುತ್ತೆ, ಓಕೆನಾ? ಕನ್ನಡ ಸಿನಿಮಾ ನೋಡ್ಬೇಕಂದ್ರೆ ಜನ ಕಂಟೆಂಟ್ ಅಂತ ಮ್ಯಾಟ್ರ್ ಆಗ್ತಾರಂತಾರೆ. ಕಂಟೆಂಟ್ ಅನ್ನೋದಕ್ಕಿಂತ ಕನ್ನಡ ಸಿನಿಮಾ ನೀವು ಫ್ಯಾನ್ ವಾರ್ ಅನ್ನೋ ಇದರಲ್ಲಿ ಮುಳುಗಿಸ್ಬಿಟ್ಟಿದ್ದೀರಲ್ಲ. ಫ್ಯಾನ್ ವಾರ್ ಮಾತೆತ್ತಿದ್ರೆ ಯಶ್, ಸುದೀಪ್, ದರ್ಶನ್ ಇವರೇ ಇನ್ಸ್ಟಾಗ್ರಾಮಲ್ಲಿ ಬರ್ತಾರೆ, ಕೆಟ್ಟ ಕಮೆಂಟ್ ಹಾಕ್ತಾರೆ, ಯಾವ್ಯಾವಾಗೂ ನೆಗೆಟಿವಿಟಿ. ಅವ್ರ ಕಂಡ್ರೆ ಇವ್ರಿಗಾಗಲ್ಲ, ಇವ್ರ ಕಂಡ್ರೆ ಅವ್ರಿಗಾಗಲ್ಲ. ಕನ್ನಡ ಇಂಡಸ್ಟ್ರಿ ಡೌನ್ ಫಾಲೇ ಆಗ್ಬಿಟ್ಟಿದೆ ಆಲ್ರೆಡಿ. ಅದರಲ್ಲಿ ಇದೊಂದು ಬೇರೆ ಫ್ಯಾನ್ ವಾರ್. ಏನು ಬೇಕು ಫ್ಯಾನ್ ವಾರ್? ವೇಸ್ಟ್. ನನಗನ್ಸೋ ಪ್ರಕಾರ ಇದೆಲ್ಲ ಬೇಡ. ಒಂದು ಸಿನಿಮಾ ತೆಗೀರಿ, ಒಳ್ಳೆ ಸಿನಿಮಾದ ಮೇಲೆ ವರ್ಕ್ ಮಾಡಿ, ಒಳ್ಳೆ ಕಂಟೆಂಟ್ ಮೇಲೆ ವರ್ಕ್ ಮಾಡಿ. ಕಮರ್ಷಿಯಲ್ ಬಿಡಿ, ಕಮರ್ಷಿಯಲ್ ಬಿಟ್ಟು ಔಟ್ ಆಫ್ the box ಬನ್ನಿ. ಕಮರ್ಷಿಯಲ್ ಸಿನಿಮಾ ಮೇಲೆ ಫೋಕಸ್ ಮಾಡಿ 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 ಏನು ಅದೇ ಫೈಟು, ಅದೇ ಸಾಂಗು, ಒಂದು ಲವ್ ಸ್ಟೋರಿ, ಒಂದು ಫೈಟ್ ಇಟ್ಕೊಂಡು ನೀವು ಸಿನಿಮಾನ ಪ್ಯಾನ್ ಇಂಡಿಯಾ ತೊಗೊಂಡು ಹೋಗ್ಬಿಡ್ತೀನಿ ಅಂದರೆ ಆಗಲ್ಲ. ಎಷ್ಟು ಇಂಪಾರ್ಟೆಂಟ್ ಅಂದರೆ ಇವತ್ತು ಎಲ್ಲ ಯೂನಿಟಾಗಿ ನಿಂತ್ಕೊಳ್ಳೋದು ಸಖತ್ ಇಂಪಾರ್ಟೆಂಟು. ಅದರಲ್ಲಿ ನಮ್ಮ ಪ್ರೊಡ್ಯೂಸರ್ಸು ಅಷ್ಟೇ. ಯಾವುದೋ ಒಂದು ಸಿನಿಮಾ ಹಿಟ್ಟಾಯ್ತು ಅಂದರೆ ಇನ್ನೊಂದು ಸಿನಿಮಾ ನಾವು ಗ್ರ್ಯಾಂಡಾಗಿ ಮಾಡೋಣ ಅಂತ ಬರ್ತಾರೆ. ಕತೆ ಇರಲ್ಲ, ಏನಿರಲ್ಲ, ಸೂಪರ್ ಸ್ಟಾರ್ಸ್ ಇದ್ದರೆ ಸಾಕು ಅಂತಾರೆ. ಎಸ್ಪೆಷಲಿ 45 ತಗೊಳ್ಳಿ, ಒಂದು ಸೂಪರ್ ಸ್ಟಾರ್ ಸಿನಿಮಾ ಅಂತ ಮೂರು ಜನ ಸೂಪರ್ ಸ್ಟಾರ್ಸ್ ಅಂತ ಹಾಕೊಂಡು ಸಿನಿಮಾ ಮಾಡಿದ್ರೆ ಏನಾಯಿತು? Content matters. Content ಇಲ್ಲ ಅಂದರೆ ಯಾವುದೇ ಸಿನಿಮಾ ಓಡಲ್ಲ ಅನ್ನೋದು ನೀವು ತಿಳ್ಕೊಬೇಕಾಗ್ತದೆ. ಕಂಟೆಂಟ್ ಇದ್ದರೆ ಯಾವ ಸಿನಿಮಾ ನೀವು ತಡೆಯೋಕ್ಕಾಗಲ್ಲ ಅನ್ನೋದು ನೀವು ತಿಳ್ಕೊಬೇಕಾಗ್ತೈತೆ. ಆದ್ದರಿಂದ ಕಂಟೆಂಟ್ ಕಿಂಗ್ ಅಂತ ಹೇಳ್ತಾರೆ. ಸುಮ್ಮನೆ ನೀವು ಯಾವುದೋ ಒಂದು ಮೂರು ಜನ ಸೂಪರ್ ಸ್ಟಾರ್ ಡೇಟ್ ಸಿಕ್ತು ಅಂದಿದ ತಕ್ಷಣ ಒಂದು ಸಿನಿಮಾನ ಮಾಡಿಬಿಟ್ರೆ ಸಿನಿಮಾ ಓಡ್ತೈತೆ ಅನ್ನೋದು ಎಷ್ಟು ಮಾತ್ರ ದಡ್ರು ನೀವು. ಹಾಂ, ಅದರಿಂದ ಕಂಟೆಂಟ್ ಮೇಲೆ ಫೋಕಸ್ ಮಾಡಿ. ಒಳ್ಳೆ ಒಳ್ಳೆ ರೈಟರ್ಗೆ ಕೊಡಿ ದುಡ್ಡು. ರಕ್ಷಿತ್ ಶೆಟ್ಟಿ ಹೇಳ್ತಾರಲ್ಲ, ಒಳ್ಳೆ ಕಂಟೆಂಟ್ ಬರೆಯುವಂಥ ರೈಟರ್ಸ್ಗೆ ನೀವು 1 ಲಕ್ಷ 2 ಲಕ್ಷ ದುಡ್ಡು ಕೊಡಿಲ್ಲ ಅಂದ್ರೆ ಅವ್ನು ಹೆಂಗೆ ಬರೀತಾನೆ ರೀ ಒಳ್ಳೆ ಕಂಟೆಂಟು? ಕಂಟೆಂಟ್ ಮೇಲೆ ಫೋಕಸ್ ಮಾಡ್ರಿ. ಅದರಿಂದ ನಾನು ಹೇಳೋದು ಇಷ್ಟೇ, ಫ್ಯಾನು ವಾರೆಲ್ಲ ಬೇಡ. ಕನ್ನಡ ಸಿನಿಮಾನ ಫಸ್ಟ್ ಡೇ ಫಸ್ಟ್ ಶೋ ನೋಡ್ರಿ. ಪುನೀತ್ ರಾಜ್ಕುಮಾರ್ ಅವ್ರು ಹೇಳ್ದಂಗೆ ಆ ಥರ ಮಾಡಿ. ಒಳ್ಳೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾನ ಕೊಡಿ, ಫ್ಯಾನ್ ವರ್ಲ್ಡ್ ಸಿನಿಮಾನ ಕೊಡಿ ಯಶ್ ಅವ್ರ ಥರ. ಇದನ್ನ ನಡೆಸಿ. ಸುಮ್ಮನೆ ಫ್ಯಾನ್ ವಾರು ಅದು ಇದು ಇವೆಲ್ಲ ಬೇಕಾಗಿಲ್ಲ. ಇದು ಡೈರೆಕ್ಟ್ಲಿ ಕನ್ನಡ ಇಂಡಸ್ಟ್ರಿ ಡೌನ್ಫಾಲ್. ಇವತ್ತು ಹಾಕಿರೋ ಬಜೆಟ್ನ ರಿಕವರಿ ಮಾಡೋಕ್ಕಾಗ್ದಿರಂಗೆ ಕನ್ನಡ ಇಂಡಸ್ಟ್ರಿ ಇದೆ. ಯಾಕಂದರೆ ಅದು ಮೇಯ್ನ್ಲಿ ಫ್ಯಾನ್ ವಾರೇ. ಅವ್ರ ಸಿನಿಮಾ ಇವ್ರು ನೋಡಲ್ಲ ಅಂದ್ರೆ ಯಾರು ನೋಡ್ತಾರೆ? ಇನ್ಯಾರು ನೋಡ್ತಾರೆ? ಫ್ಯಾಮಿಲಿ ಆಡಿಯನ್ಸ್ ನೋಡೋಕ್ಕೆ ನೀವು ಫ್ಯಾಮಿಲಿ ಸಿನಿಮಾನ ತೆಗಿತಾ ಇಲ್ಲ. ಫ್ಯಾಮಿಲಿ ಬಂದು ನೋಡೋಂಥ ಸಿನಿಮಾ ಎಲ್ಲಿ ತೆಗಿತಾ ಇದ್ದೀರಿ ನೀವು ಬಂದು ನೋಡೋಕ್ಕೆ? ಅದು ತೆಗಿತಾ ಇಲ್ಲ. ಅದರಿಂದ ಇದು ಆಗಲ್ಲ ಕತೆ. ಇದು ಹಿಂಗೆ ನಡ್ಸ್ಕೊಂಡು ಹೋಗ್ತಾ ಇದ್ರೆ ಮುಂದೆ ಕನ್ನಡ ಇಂಡಸ್ಟ್ರಿ ಇರ್ತೈತೆ ಅನ್ನೋದೇ ನಮ್ಗೆ ಗೊತ್ತಾಗ್ತಾ ಇಲ್ಲ. ಒಬ್ಬ ಯಶೇ ಬರಬೇಕು, ಒಬ್ಬ ರಿಷಬ್ ಶೆಟ್ಟಿನೇ ಬರಬೇಕು, ಒಬ್ಬ ರಾಜ್ ಬಿ ಶೆಟ್ಟಿನೇ ಬರಬೇಕು, ಒಬ್ಬ ರಕ್ಷಿತ್ ಶೆಟ್ಟಿನೇ ಬರಬೇಕು ಕನ್ನಡ ಇಂಡಸ್ಟ್ರಿ ಎತ್ತಬೇಕಂದ್ರೆ. ಮತ್ತೆ ನಿಮ್ಮೆಲ್ಲ ಸೂಪರ್ ಸ್ಟಾರ್ ಅನ್ನೋದು ಏನಕ?
ಅದರಿಂದ ಸ್ಟಾಪ್ ಮಾಡಿ, ಪೈರಸಿ ಸ್ಟಾಪ್ ಮಾಡಿ, ಫ್ಯಾನ್ ವಾರ್ನ ಸ್ಟಾಪ್ ಮಾಡಿ, ಎಲ್ಲ ಒಂದು ಆಗಿರಿ ಅಷ್ಟೇನೆ. ಅಷ್ಟೇ ಬಿಟ್ಟು ಇನ್ನೇನು ಹೇಳೋಕ್ಕಾಗಲ್ಲ ಅಷ್ಟೇ.